ಜುಗೂಳ ಶ್ರೀ ಒಂದು ಸಾವಿರದ ಎಂಟು ಆದಿನಾಥ ಸಹಕಾರಿಯ ವಾರ್ಷಿಕ ಸಭೆ. ಸಂಘಕ್ಕೆ ರೂಪಾಯಿ ಮೂವತ್ತಾರು ಪಾಯಿಂಟ್ ಐವತ್ತೆಂಟು ಲಕ್ಷ ನಿವ್ವಳ ಲಾಭ. ಅರುಣ್ ಗಣೇಶ್ವಾಡಿ. ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದ ಶ್ರೀ ಆದಿನಾಥ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘವು ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ರೂಪಾಯಿ ಮೂವತ್ತಾರು ಲಕ್ಷ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ ಲಾಭ ಗಳಿಸಿದ್ದು, ಸದಸ್ಯರ ಸಹಕಾರದೊಂದಿಗೆ ಸಹಕಾರಿಯು ಪ್ರಗತಿ ಪಥದತ್ತ ಸಾಗುತ್ತಿದೆ ಎಂದು ಸಹಕಾರಿಯ ಅಧ್ಯಕ್ಷ ಅರುಣ್ ಗಣೇಶ್ವಾಡಿ ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ ಇಪ್ಪತ್ತೊಂಬತ್ತರಂದು ತಾಲೂಕಿನ ಜುಗೂಳ ಗ್ರಾಮದ ಜೈನ ಮಂದಿರದ ಸಭಾಭವನದಲ್ಲಿ ನಡೆದ ಸಹಕಾರಿಯ ಸದಸ್ಯರ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಸಹಕಾರಿಯು ಈಗಾಗಲೇ ಜುಗೂಳ್ ಮುಖ್ಯ ಶಾಖೆಯೊಂದಿಗೆ ಮಂಗಸೂಳಿ, ಶೇಡ್ಬಾ ಪಟ್ಟಣದಲ್ಲಿ ಶಾಖೆಗಳನ್ನು ಪ್ರಾರಂಭಿಸಿ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ. ಸಾಲ ಪಡೆದ ಸದಸ್ಯರು ಸಕಾಲದಲ್ಲಿ ಸಾಲ ಮರುಪಾವತಿ ಮಾಡಿ ಸಹಕಾರಿಯ ಪ್ರಗತಿಗೆ ಸಹಕರಿಸಬೇಕೆಂದು ಕರೆ ನೀಡಿದರು.
ಈಗ ನಾವು ಇನ್ನ ತನಕ ನಮ್ದು ಎಷ್ಟು ಸಂಸ್ಥೆ ಇದು ನಮ್ ಬೆಳ್ಕೋತ ಬಂದೈತಿ. ನಾವು ಪ್ರತಿ ವರ್ಷ ವರ್ಷ ಅದಕ್ಕಿಂತ ನಾವು ಪ್ರತಿ ಸ ಇದು ನಾವು ಪ್ರಾಫಿಟ್ದಾಗ ಹೆಚ್ಚು ಹಾಕೋತ ಹೋಗಿದ್ದೇವೆ. ಈ ವರ್ಷ ಒಂದು ನಮ್ಮ ಹೆಮ್ಮೆ ಐತೆ ಅಂದ್ರೆ ಮೂವತ್ತಾರು ಲಕ್ಷ ಎಂಬತ್ತ ಐವತ್ತೆಂಟು ಸಾವಿರದ ಏಳ್ನೂರ ಐವ ಐವತ್ತೆರಡು ರೂಪಾಯಿ ಲಾಭ ನಿವ್ವಳ ಲಾಭ ಗಳಿಸಿದ್ ನಮ್ಮ ಸಂಸ್ಥೆ. ಇದೊಂದು ಹೇಳಕ್ಕೆ ನಮ್ಗ ಈ ವರ್ಷ ನಮ್ದ ಹೆಮ್ಮೆ ಅನ್ಸೈತಿ. ಯಾಕಂದ್ರ ಕಮ್ಮಿ ಅವಧಿದಾಗ ನಾವು ಸುಮಾರು ಆ, ಇದು ಇದು ಅಚೀವ್ ನಾವು ಎಲ್ಲ ನಿಮ್ಮ ಅಪೇಕ್ಷೆಯನ್ನು ಮೀರಿ ನಾವು ನಮ್ಮ ಸಿಬ್ಬಂದಿ ವರ್ಗ ಆಗಲಿ, ನಮ್ಮ ಆಡಳಿತ ಮಂಡಳಿ ಆಗಲಿ, ನೀವು ಎಲ್ಲ ಕೊಟ್ಟ ಸಹಕಾರದಿಂದ ಇದು ಆಕ ಸಾಧ್ಯ ಆಯ್ತು. ಒಂದ್ ಮೊದಲ ಅಂದ್ರೆ ನಮ್ಗ ನಮ್ಮ ಹೊರಗೆ ಬ್ರಾಂಚ್ ತಗರ ಏನ್ ಲಾಭ ಏನು ಅಂತಂದ್ರು ಖರೆ, ಆದ್ರ ಲಾಭ ನಮ್ಗೆ ಈ ವರ್ಷ ಹತ್ರದ ಪ್ರಾಫಿಟ್ ಸಿಕ್ಕೈತಿ. ನಾವು ಪೈಲ ಮೊದ್ಲಿಂದ ಲಾಭ ಹೇಳ್ತಾನೆ ನಿಮ್ಗ ಒಂದು ನೋಡ್ಬೇಕು. ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಾಗ ಹನ್ನೊಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಲಾಭ ಗಳಿಸಿತ್ತು ನಮ್ಮ ಸಂಸ್ಥೆ. ಅದೇ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದಾಗ ಹನ್ನೊಂದು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಲಾಭ ಗಳಿಸಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಹನ್ನೆರಡು ಲಕ್ಷ ಅರವತ್ತೆಂಟು ಸಾವಿರ ಆಯ್ತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಾಗ ಇಪ್ಪತ್ತೊಂದು ಲಕ್ಷ ನಲವತ್ತೇಳು ಸಾವಿರ ಆಯ್ತು. ಅದೇ ಪ್ರಕಾರ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕ ಮೂವತ್ತಾರು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ರೂಪಾಯಿ ಲಾಭ ಗಳಿಸಿ. ಅಂದ್ರೆ ನಾವು ಮಾಡಿದ್ದಕ್ಕ ನಮ್ಗೆ ಅದ್ರದ್ದು ಪ್ರಸಿದ್ಧ ಸಿಕ್ಕೀತಿ. ಆ, ನಮ್ಮದು ದು- ದುಡ್ಡುಗಳ ಈಗ ಒಂದು ಠೇವು ಇಟ್ಕೊಂಡ್ರು ನಮ್ಮದೊಂದು ಧ್ಯೇಯ ಇತ್ತು. ಒಂದು ಠೇವು ಇಟ್ಕೊಂಡ್ರೆ ನಾವು ಠೇವು ಕೇಳಿದ್ರೆ ನಮ್ಗೆ ಬಹಳ ಸಿಕ್ಕ ನಿಮಗೂ ಗೊತ್ತಿರ್ಬೇಕು, ಬಹಳಷ್ಟು ಠೇವು ಬರ್ತಾವ. ಆದ್ರೆ ನಾವು ಅದನ್ನ ಯುಟಿಲೈಸ್ ಮಾಡ್ರನ ನಮ್ಮ ಠೇವದ ಅದ್ರದ್ದು ನೀವು ಎಲ್ಲರಿಗೂ ಲಾ ಸಂಸ್ಥೆಗೂ ಲಾಭ ಆತೈತಿ ಮತ್ತು ಜನರಿಗೆ ಲಾಭ ಆತೈತಿ. ನಮ್ಗೆ ಎಷ್ಟು ಠೇವು ಬೇಕು ಅಷ್ಟ ನಾವು ಠೇವು ತಗೊಂಡು ಜಾಸ್ತಿ ಠೇವುಗಳು ನಾವು ಯಾರಿಗೂ ಅಪೇಕ್ಷೆ ಮಾಡಿಲ್ಲ. ಯಾಕಂದ್ರೆ ನಾವು ಆ ಠೇವು ತಗೊಂಡ್ರೆ ಬಿ ತಿರ್ಸೋದು ಬಿ ಬೇಕಾದ ಅದನ್ನು ಹೂಡಿಕೆ ಮತ್ತೊಂದ್ ಕಡೆ ಹೂಡಿಕೆ ಮಾಡ್ರನ ಅದ್ರ ಲಾಭ ಸಿಗ್ತೈತಿ. ನಾವು ಆ ಠೇವಿ ಠೇವುಗಳು ಕಮ್ಮಿ ಮಾಡಿ ಲಾಭದಾಗ ಲೋನ್ದಾಗ ಹೆಚ್ಚು ಕೊಟ್ಟ ಇದು ಠೇವು ಮಾಡಿದೆವು. ಅದೇ ಪ್ರಕಾರ ನಿಮ್ದೊಂದು ಸಹಕಾರ ನಮ್ದು ಈ ವರ್ಷ ಬೇಕು. ನಿಮ್ಗೆ ಗೊತ್ತಿದ್ದಂಗೆ ನಮ್ಗೆ ಈಗ ಆಲ್ರೆಡಿ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಈಗ ಚಾಲೂ ಐತಿ ಎಲ್ಲರದ್ದು ನಮ್ದು. ಈಗ ಸುಮಾರು ನಮ್ಮ ನನ್ನ ಅನಿಸಿದ ಮಟ್ಟಿಗೆ ಅದು ಎಪ್ಪತ್ತು ಲಕ್ಷ ತನಕ, ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ತನಕ ಅದ್ರದ್ದು ಬಿಲ್ಡಿಂಗ್ ಎರಡು ಫ್ಲೋರ್ ಅಥವಾ ಮೂರು ಫ್ಲೋರ್ದ ಬಿಲ್ಡಿಂಗ್ ಐತಿ. ಅದಕ್ಕೊಂದಷ್ಟು ಖರ್ಚು ಐತಿ. ನಿಮ್ಗೊಂದು ಎಲ್ಲರಿಗೆ ರಿಕ್ವೆಸ್ಟ್ ಅಂದ್ರೆ ನಾವೀಗ ಎಲ್ಲರಿಗೆ ಡಿವಿಡೆಂಟ್ ರೂಪದಾಗ ಇಪ್ಪತ್ತೈದು ಪರ್ಸೆಂಟ್ ಎಲ್ಲರಿಗೆ ಕೊಟ್ಟಿದ್ದೇವೆ, ನಾವು ಕೊಡ್ತೇವೆ ಅಂತ ಹೇಳಿದೇವೆ. ಈಗ ಖರೆ ಆ ಡಿವಿಡೆಂಟ್ ನಮಗೊಂದು ರಿಕ್ವೆಸ್ಟ್ ಐತಿ, ನೀವು ಎಲ್ಲರೂ ಕೂಡಿಸಿ ನಮ್ಗೆ ಅದು ಬಿಲ್ಡಿಂಗ್ ಫಂಡ್ ಟ್ರಾನ್ಸ್ಫರ್ ನಾವ್ ಎಲ್ಲರೂ ಕೊಟ್ರೆ ನಮ್ಗೆ ಬಹಳಷ್ಟು ಚಲೋ ಆಗ್ತೈತಿ. ಯಾಕಂದ್ರೆ ಮುಂದಿನ ದಿವಸ ಬಿಲ್ಡಿಂಗ್ ಫಂಡ್ ನಮಗೆ ಖರ್ಚು ಭಾಳ ಐತಿ. ಅದು ಸುಮಾರು ಖರ್ಚು ಬರೋದ್ರಿಂದ ಒಂದು ದುಡ್ಡದ ಅವಶ್ಯಕತೆ ಇರೋದ್ರಿಂದ ಈ ವರ್ಷದಿಂದ ನಿಮ್ಗೆಲ್ಲ ರಿಕ್ವೆಸ್ಟ್ ಐತಿ ಅಂತ ಕೇಳ್ಕೊತೇನೆ. ಅಂದ್ರೆ ನಮ್ದೀಗ ಇದ್ರ ಹದಿನೈದು ಪರ್ಸೆಂಟ್ ಬಡ್ಡಿ ಆಕರಣೆ ಐತಿ ಯಾರಿಗ ಲೋನ್ದ. ಈ ವರ್ಷ ನಾವೇನ್ ಮಾಡಿದ್ವಿ, ನೀವು ಮೂರು ತಿಂಗಳಿಗಾರ ನೀವು ದುಡ್ಡು ಬಡ್ಡಿ ತುಂಬ್ಕೊತ ಹೋದ್ರ ತುಂಬಿರ ನಾವು ಎರಡು ಪರ್ಸೆಂಟ್ ನಿಮ್ಗೆ ಲಾಸ್ಟ್ಗೆ ರಿಯಾಯಿತಿ ಕೊಡ್ಬೇಕಂತಂದ ಈ ವರ್ಷ ನಾವು ಠರಾವದ ಹಾಕಿದೆವು. ನೀವು ಯಾರು ಭೀ ಅದ್ರ ಲಾಭ ತಗೋರಿ, ನೀವು ಮೂರು ತಿಂಗಳಿಗೆ ಬಡ್ಡಿ ತುಂಬ್ಕೋತ ಹೋಗ್ರಿ, ನಿಮ್ಗೆ ನಾವು ಟೋಟಲ್ದಾಗ ಎರಡು ಪರ್ಸೆಂಟ್ ರಿಯಾಯಿತಿ ಕೊಡ್ತೇವೆ. ಅವು ಸಾಲಗಳ ನಮಗೊಂದು ಭಾಳ ಇಲ್ಲ, ಒಂದ್ ಥೋಡೆ ಒಂದು ಸುಮಾರು ಒಂದ್ ಥೋಡೆ ಕೇಸ್ಗಳಿಗೆ ನಾವು ಕೇಸ್ ಬಿ ಮಾಡಕ್ ಹತ್ತೈತಿ, ಮಾಡಿದೇವು ಬಿ. ಇನ್ನೊಂದು ಸ್ವಲ್ಪ ಕೇಸ್ಗಳು ನಾವು ಮಾಡಕತ್ತೈತಿ. ಯಾಕಂದ್ರೆ ನಾವು ಕೇಳ್ಕೊತ ಬರ್ತಿದೇವು, ಎಲ್ಲ ಆಗೈತಿ, ಎಲ್ಲ ಜಾಮೀನ್ ಸಾಲದವು ಮತ್ತು ಅದಕ್ಕೆ ಬಾಡಿಗೆ ಸಾಲದವು, ಆದ್ರೂ ಒಂದ್ ಥೋಡೆ ವಸೂಲಿ ಆಕತ್ತಿಲ್ಲ. ಅದಕ್ಕ ನಾವು ಈ ವರ್ಷ ದಯವಿಟ್ಟು ಯಾರ್ಯಾರು ಸಾಲದವ್ರಿದ್ರಿ ನೀವು ರಿನ್ಯೂ ಮಾಡ್ಕೋರಿ. ನಾವು ರಿನ್ಯೂ ಮಾಡಿದ್ರೆ ನಿಮ್ಗೆ ಎಕ್ದಮ್ ನಾವು ಸಹಕಾರ ಕೊಡ್ತೇವೆ, ನಾವು ನೀವು ಏನ್ ಬೇಕಾದ್ರೆ ವಾಡಿಸಿ ಕೊಡ್ತೇವೆ. ರಿನ್ಯೂ ಆಗಲ್ಲ ಆದ್ರೆ ನಾವು ನಿರ್ವಾಹದ ಮಟ್ಟಿಗೆ ಅದನ್ನ ಕೇಸ್ ಮಾಡ್ಕತ್ತೈತಿ. ನೀವು ಮತ್ತೆ ಹಿಂದಿನ ಕೇಸ್ ಮಾಡ್ರಿ ಯಾವ್ದಾಗ ಮಾಡ್ಕೊತ ನಾವು ಒಂದ್ ಎಷ್ಟು ನಮ್ ಕಡೆ ಸಾಧ್ಯ ಐತಿ ಅಷ್ಟು ದಿವ್ಸ ನಾವು ಮುಂದೆ ಢಕ್ಲಿಸಿದೆವು. ಖರೆ ಅನಿವಾರ್ಯ ಮಟ್ಟಿಗೆ ನಾವು ಕೇಸ್ ಮಾಡ್ಕತ್ತೋದ, ಮುಂದಿನ ದಿವಸದಲ್ಲಿ ಕೇಸ್ ಮಾಡಬಾರ್ದು ಮಾಡೋರ. ಮತ್ತ ಈಗ ಹೆಂಗೈತಿ, ನಾವು ವರ್ಷ ಸರ್ವಸಾಧಾರಣ ಸಭೆ ಸಭೆ ನಾವು ಹೆಂಗ ಕ್ಲೋಸಿಂಗ್ ಮಾಡ್ತೇವಲ್ಲ, ಕ್ಲೋಸಿಂಗ್ ಹೆಂಗೈತಿ, ಹೋದ ವರ್ಷ ಏನಾಯ್ತು, ಕಬ್ಬು ಲೇಟ್ ಹೋದು, ಲೇಟ್ಲೆ ಬಂದು ಬಿಲ್ಗಳು ಲೇಟ್ ಬಂದು. ನಮ್ಮ ಊರಾಗ ಒಂದು ರೂಢಿ, ಮಾರ್ಚ್ದಾಗ ಯಾರು ಕ್ಲೋಸಿಂಗ್ ಮಾಡಂಗಿಲ್ಲ. ಒಂದು ತಿಂಗಳು ಹೋಗ್ಲಿ, ಅರ್ಧ ದೀಡ್ ತಿಂಗಳು ಹೋಗ್ಲಿ, ನಾವು ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇನ್ನ ತನಕ ನಮ್ಮಲ್ಲೇ ಮಾಡ್ಕೋತ ಅಡ್ಜಸ್ಟ್ ಮಾಡ್ಕೋತ ಬಂದೆವು. ಅದೇ ಪ್ರಕಾರ ನಾವು ಭೀ ಅಡ್ಜಸ್ಟ್ ಮಾಡ್ಕೋತ ಹೋಗಿದ್ದೆವು. ಅದ್ರಾಗ ಒಂದು ಹದಿನೈದು ದಿವಸ ಆಗಿರ್ಬೇಕು, ಇಪ್ಪತ್ತು ದಿವಸ ಆಗಿರ್ಬೇಕು, ತಿಂಗಳು ಹೋಗಿರ್ಬೋದು. ಆ ಪ್ರಕಾರ ನಾವು ಇನ್ನ ತನಕ ನಾವು ಅಡ್ಜಸ್ಟ್ ಮಾಡ್ಕೋತ ಬಂದೆವು. ಇಷ್ಟು ಒಂದೇನು ಹೇಳ್ತೇನು, ಎಲ್ಲಾ ಸಂಸ್ಥೆ ನಮ್ಮ ಊರಾಗ ಇದ್ದಿನ ಸಂಸ್ಥಾಕ್ಕಿಂತ ನಾವು ಜಲ್ದಿ ಕ್ಲೋಸಿಂಗ್ ಮಾಡಿದೆವು. ಇದು ಒಂದು ನಮ್ಗೆ ಹೇಳುವಂಗೆ ಇತ್ತು.
ಈ ಸಮಯದಲ್ಲಿ ಸಹಕಾರಿಯ ಮುಖ್ಯ ಕಾರ್ಯದರ್ಶಿ ಭರತ್ ಮಗ್ದುಮ್ ವರದಿ ವಾಚನ ಮಾಡಿದರು.
ಲೆಕ್ಕ ಪರಿಶೋಧನೆಯ ಫೀ ಅರವತ್ತು ಸಾವಿರ. ಇನ್ನು ಲಾಭ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವರ್ಷದ ಮೂವತ್ತಾರು ಲಕ್ಷ ಐವತ್ತೆಂಟು ಸಾವಿರದ ಏಳ್ನೂರ ಐವತ್ತೆರಡು ಪಾಯಿಂಟ್ ಮೂವತ್ತು ಪೈಸೆ. ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಒಂದೂರ ಅರವತ್ತೈದು.
ಒಟ್ಟು ಒಂದು ಕೋಟಿ ಮೂವತ್ತೆರಡು ಲಕ್ಷ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತಾರು. ಇನ್ನು ಅಡಾವೆ ಪತ್ರಿಕೆ ಬಂಡವಾಳದ ವಿವರ. ಷೇರು ಬಂಡವಾಳ ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಒಂದೂರು. ನಿಧಿಗಳು ಒಂದು ಕೋಟಿ ನಲವತ್ನಾಲ್ಕು ಲಕ್ಷ ಐವತ್ತಾರು ಸಾವಿರದ ಇಪ್ಪತ್ತೊಂಬತ್ತು ರೂಪಾಯಿ ತೊಂಬತ್ತೊಂದು ಪೈಸೆ. ಠೇವುಗಳು ಹತ್ತು ಕೋಟಿ ಏಳು ಲಕ್ಷ ನಲವತ್ತೊಂದು ಸಾವಿರದ ಏಳುನೂರ ತೊಂಬತ್ತೆಂಟು ಪಾಯಿಂಟ್ ಮೂವತ್ತ್ಮೂರು. ಠೇವುಗಳ ವಿವರ ಈ ರೀತಿ ಇರುತ್ತದೆ. ಸದಸ್ಯರ ಉಳಿತಾಯ ಠೇವಣಿ ಒಂದು ಕೋಟಿ ಹನ್ನೊಂದು ಲಕ್ಷ ಆರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂವತ್ತ್ಮೂರು ಪೈಸೆ. ಇನ್ನು ಸದಸ್ಯರ ಪಿಗ್ಮಿ ಠೇವಣಿ ಹನ್ನೆರಡು ಲಕ್ಷ ತೊಂಬತ್ತೊಂದು ಸಾವಿರದ ನಾಲ್ಕುನೂರ ತೊಂಬತ್ತು. ಸದಸ್ಯರ ಮುದ್ದತಿ ಠೇವಣಿ ಎಂಟು ಕೋಟಿ ಹದಿಮೂರು ಲಕ್ಷ ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಸದಸ್ಯರ ರಿಕರಿಂಗ್ ಠೇವು.
ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಜೈನ ಸಮಾಜದ ಮುಖಂಡ ಶ್ರೇಣಿಕ್ ಅಕ್ಕೋಳೆ ಮಾತನಾಡಿ, ಸಹಕಾರಿಯು ಕೇವಲ ಹದಿನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭಗೊಂಡು ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದು ಹೆಮ್ಮೆಯ ವಿಷಯವಾಗಿದೆ ಎಂದರು.
ಮಂದಿರದಲ್ಲಿ ಶ್ರೀ ಆದಿನಾಥ್ ವಿವಿಧ ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಜುಗುಳ ಇದರ ವಾರ್ಷಿಕ ಸರ್ವಸಾಧಾರಣ ಸಭೆ ಈ ವರ್ಷದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಭೆಗೆ ಅನಿರೀಕ್ಷಿತವಾಗಿ ನನ್ನ ಅಧ್ಯಕ್ಷರನ್ನು ಆಡಳಿತ ಮಂಡಳಿಯವರು ಅಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ನನ್ನ ವೈಯಕ್ತಿಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಸದ್ಯ ಸಂಘದ ಅಧ್ಯಕ್ಷ ಆದ ಅರುಣ್ ಗಣೇಶವಾಡಿಯವರು ನಮ್ಗೆ ಈಗ ಅವ್ರದ್ದು ಊ ತೋರಿಸಿದ್ರ ಲೆಕ್ಕ ನೋಡ್ಕೋಯ್ತಂದ್ರ ಈಗ ನಾಲ್ಕು ವರ್ಷದಾಗ ಅಂದ್ರ ಈಗ ಏನವ್ರ ಸಂಘದ ಲಾಭ ಹೇಳ್ರು ಅದ ಒಟ್ಟಿಗೆ ಹನ್ನೊಂದ ಹನ್ನೊಂದುವರೆ ಲಕ್ಷದಿಂದ ಇಂದಿಗೆ ಮೂವತ್ ಈ ವರ್ಷ ಮೂವತ್ತಾರು ಲಕ್ಷದ ಮ್ಯಾಗ ಅವ್ರು ಲಾಭ ಗಳಿಸಿದರು. ಇದಕ್ಕೆ ಕಾರಣ ಅಂದ್ರ ಒಂದ್ ಎರಡ್ ಮೂರು ಶಾಖ ಏನ್ ಮಾಡ್ರು ಮತ್ತು ಪ್ರತಿ ವರ್ಷ ಅಗದಿ ಶಿಸ್ತುಬದ್ಧವಾಗಿ ಕಠಿಣ ಕ್ರಮ ತಗೊಂಡ ಎಲ್ಲರಿಗೆ ಒಂದ್ ಸಂಘ ನಡ್ಸೋದಂದ್ರೆ ಹೆಂಗೈತಿ, ಉಳ್ಕಿದ್ ದೋಸ್ತಿದ್ ವ್ಯವಹಾರ ಬೇರೆ ಮತ್ತು ತಮ್ ತಮ್ ಇದ್ರ ವ್ಯವಹಾರ ಬೇರೆ. ಸಂಘದಾಗ ಏನೈತಿ ಅದು ಕರೆಕ್ಟ್ ಸಂಘ ನಡೆಸ್ತಂದ್ರ ಸಂಘ ಉಳಿತೈತಿ, ಇಲ್ಲ ಐತಂದ್ರ ಸಂಘ ದಿವಾಳಿ ತಕ್ಕೊಂಡ್ ಹೋಗಿ ಬಹಳ ದಿವಸ ಆತು. ಮತ್ತ ಸಂಘ ದಿವಾಳಿ ತಗದ್ ಬಾದ್ರ ಬಿ ಮಾತಾಡೋರು ಇವ್ರ ಇರ್ತಾರ, ಮತ್ ಕರೆಕ್ಟ್ ನಡೆಸ್ರಿ ಬಿ ಕೆಲವೊಂದ್ ಮಂದಿ ಕೇಳೋರು ಇರ್ತಾರ, ನಂಗೆ ಯಾಕೆ ಸಾಲ ಕೊಟ್ಟಿಲ್ಲ ಯಾಕೆ ಕೊಡಲ್ಲ ಅಂತ ಹೇಳಿ. ನೀ ನೆಟ್ಟಗ್ ಬಂದು ತುಂಬಾ ಯಾರು ಕೊಡಲ್ಲ ಅವ್ರು ನಾನು ನೋಡ್ತೀವಿ. ನೆಟ್ಟಗ್ ಬಂದು ವರ್ಷ ತುಂಬಬೇಕೇನ್ ಬೇಡ, ಮಸ್ತ್ ಎಲ್ಲ ತರ ಸಾಲ ಇರ್ತಾವ ಎಲ್ಲರೂ. ಹಿಂದಿನ ದಿವ್ಸನ್ಯಾಗ ಪರಿಸ್ಥಿತಿ ಹಿಂಗ್ ಬೈತಿ, ಸಂಘದಾಗ ಸಾಲ ಕೇಳಿಡೋರು ಭರ್ಪೂರ್ ಮಂದಿ ಆಗಿದಾರ, ಅವ್ರ ಸತ್ಕಾರ ಉಳ್ದಿಲ್ಲ. ಸಂಘದಾಗ ಪ್ರತಿ ವರ್ಷ ನಿಯಮಿತವಾಗಿ ಸಾಲ ತುಂಬವ್ರು ಯಾರಿದಾರ ನೋಡುವ ಅಂತ ವ್ಯಕ್ತಿಗಳನ್ನ ಆರಿಸಿ ಸನ್ ಸನ್ಮಾನ ಮಾಡೋ ದಿವಸ ಬೈದಾವ. ಇದಾಗಿ ಕರೆ ಐತೋ?
ಅಂಥವ್ರು ಯಾರು ಒಬ್ರು ಇದ್ರ ಅಂದ್ರೆ ವರ್ಷಕ್ಕೊಮ್ಮೆ ಅವ್ರನ್ನ ಸನ್ಮಾನ ಮಾಡ್ತಾರೆ ಅನ್ನೋದು ನಂದು ಇದೈತಿ. ಮತ್ತೊಂದ ಈ ನಮ್ಮ ಅಧ್ಯಕ್ಷನಾತಲಿ ಹೇಳೋದಂದ್ರೆ, ಈ ವರ್ಷ ಈ ಸಂಘದ ಅಧ್ಯಕ್ಷರು ಹೇಳಿದಂಗ ಈಗ ಏನವ್ರ ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದಾರ. ಆ ಹಣವನ್ನ ನಾವು ಈ ಗ್ಯಾನ್ ಕಟ್ಟಡ ನಡೆದಿತ್ತು, ಇದಕ್ಕೆ ಬಿಟ್ಟು ಕೊಡೋಣ ಅಂತ ಹೇಳಿ ವೈಯಕ್ತಿಕ ನಂದು ನಿರ್ಧಾರ ನಿಮ್ಗೆ ಹೇಳ್ತೇನೆ. ಮತ್ತೆ ಯಾರ ಥರ ಅಭ್ಯಂತರ ಇದ್ರೆ ನೀವು ಹಿಂದಿಂದವ್ರಿಗೆ ಹೇಳೋರ್ಯಾಕ ಖರೆ ಇದಷ್ಟು ನನ್ನ ಹೇಳಿ ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಶಿರಗುಪ್ಪಿಯ ಜಿನ್ನಪ್ಪಣ್ಣ ಚೌಗ್ಲೆ ಲಾಲ್ ಬಹದ್ದೂರ್ ಸಹಕಾರಿಯಲ್ಲಿ ಸತತ ಮೂವತ್ನಾಲ್ಕು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಅಜಿತ್ ನಾಂದನಿ, ಶ್ರೀ ಶ್ರೀಪಾಲ್ ಅಲಾಸಿ ಕಾಕಾ ಕುರುಂದವಾಡ್ ಅರ್ಬನ್ ಬ್ಯಾಂಕಿನ ಕಿದ್ರಾಪುರ್ ಶಾಖೆಯಲ್ಲಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿರುವ ಭಾಸ್ಕರ್ ಬಾಳಿಕಾಯಿ ಅವರನ್ನು ಸಹಕಾರಿಯ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಅಜಿತ್ ನಾಂದನಿ ಮಾತನಾಡಿ, ಆದಿನಾಥ ಸಹಕಾರಿಯು ಪ್ರಗತಿ ಪಥದತ್ತ ಸಾಗಲಿ ಎಂದು ಹಾರೈಸಿದರು.
ಏಳು ಏಳರಿಂದ ಅದರ ಸನ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವಾರ್ಷಿಕ ಸಭೆಯಲ್ಲಿ ಈ ನಿಮಿತ್ತ ನನ್ನ ನನ್ನನ್ನು ಮತ್ತು ಭಾಸ್ಕರ್ ಬಾಳಿಕೆ ಸಾಹೇಬರನ್ನು ರಿಟೈರ್ಮೆಂಟ್ ಆದ ಬದ್ದಲ ಸತ್ಕಾರಕ್ಕೆ ಕರೆದು ನಮ್ಮನ್ನು ಆತ್ಮೀಯತೆಯಿಂದ ಸತ್ಕಾರ ಮಾಡಿದ್ದಕ್ಕಾಗಿ ನಾನು ಎಲ್ಲ ಸಂಚಾಲಕ ಮಂಡಳಿ ಸದಸ್ಯರಿಗೆ ಹಾಗೂ ಬ್ಯಾಂಕಿನ ಸದಸ್ಯರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಮೊದಲಾಗಿ ಅರ್ಪಿಸುತ್ತೇನೆ. ಸಂಸ್ಥೆಯು ಶ್ರೀ ಒಂದು ಸಾವಿರ ಎಂಟು ಇದು ಉದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘವು ಸುಮಾರು ಹದಿನಾಲ್ಕು ವರ್ಷಗಳಿಂದ ತನ್ನ ಕಾರ್ಯವನ್ನು ಪ್ರಾರಂಭಿಸಿ ಅದರ ಆರ್ಥಿಕ ಪರಿಸ್ಥಿತಿಯು ಈ ಮೂವತ್ತೊಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಡಿದರೆ ಪ್ರಗತಿಯು ಸುಭದ್ರವಾಗಿದ್ದು ಹಾಗೂ ಅದರ ನಡೆಯು ಉತ್ತಮ ಪ್ರಗತಿಯತ್ತ ಮುನ್ನಡೆಯುತ್ತಿದೆ ಅಂತ ಅದರ ವಾರ್ಷಿಕ ಮಹಾ ವಾರ್ಷಿಕ ಲೆಕ್ಕಪತ್ರವನ್ನು ನೋಡಿದಾಗ ನಮಗೆ ಮನವರಿಕೆ ಆಗುತ್ತದೆ. ಇಂದಿಗೆ ಇದು ಮೂವತ್ತು ಹದಿನಾಲ್ಕು ವರ್ಷದಲ್ಲಿ ಮೂವತ್ತಾರು ಲಕ್ಷ ಲಾಭ ಮಾಡಿದ್ದು, ಈಗಿನ ದಿನಗಳಲ್ಲಿ ನೋಡಿದಲ್ಲಿ ಇದರ ಪ್ರಾಫಿಟ್ ಮಾಡುವ ಪ್ರಗತಿಯು ಉತ್ತಮವಾಗಿದ್ದು, ಇನ್ನೆರಡು ವರ್ಷದಲ್ಲಿ ಐವತ್ತು ಲಕ್ಷ ದಾಟುತ್ತದೆ ಅಂತ ನಾನು ನನ್ನ ಅನುಭವದಿಂದ ಹೇಳಲು ಬಯಸುತ್ತೇನೆ. ಅದರಲ್ಲಿ ಸಂಘವು ಈಗ ಸುಮಾರು ಒಂದು ಕೋಟಿ ಅರವತ್ತೈದು ಲಕ್ಷ ಸ್ವಂತ ಬಂಡವಾಳವನ್ನು ಹೊಂದಿದೆ. ಯಾವ ಸಂಸ್ಥೆಯಲ್ಲಿ ಸ್ವಂತ ಬಂಡವಾಳ ಹೆಚ್ಚಿರುತ್ತದೆಯೋ ಆ ಸಂಸ್ಥೆಯ ಆರ್ಥಿಕ ಸ್ಥಿತಿಯನ್ನು ಹೊಂದಿರುತ್ತೆಂದು ಅದರ ಮೇಲೆ ಯಾವುದೇ ಸಂಸ್ಥೆಯನ್ನು ಒಂದು ಅಳತೆ ಮಾಡಿ ತೂಗಿ ನೋಡುತ್ತಾರೆ. ಸಂಸ್ಥೆಯು ಸುಮಾರು ಈಗ ಹತ್ತು ಕೋಟಿ ಸಾಲ ನೀಡಿದ್ದು, ಅದರಲ್ಲಿ ಏಳು ಕೋಟಿ ಸಾಲ ನೀಡಿ ಸುಮಾರು ತೊಂಬತ್ತೈದು ಪರ್ಸೆಂಟ್ ವಸೂಲು ಮಾಡಿದ್ದು ಇದೊಂದು ಹೆಮ್ಮೆಯ ವಿಷಯ. ಠೇವನ್ನು ಮಾಡಲಿ ಮತ್ತು ಶಾಖೆಗಳನ್ನು ಸಹ ನಮ್ಮ ಗ್ರಾಮದಲ್ಲಿ ಶಾಖೆ ಪ್ರಾರಂಭಿಸಿದ್ದು ನೋಡಿದರೆ ಒಂದು ಸಾವಿರ ಎಂಟು ಎಂದು ನನಗೆ ಹೆಮ್ಮೆ ಹೆಮ್ಮೆ ಅನಿಸುತ್ತದೆ ಈಗ ನೋಡಿದರೆ. ಅದೇ ರೀತಿ ಎರಡು ಶಾಖೆಗೆ ಪ್ರಾರಂಭಿಸಿದ್ದು, ಇನ್ನೂ ಶಾಖೆಗಳನ್ನು ಪ್ರಾರಂಭಿಸಲಿ, ಸಂಸ್ಥೆಯು ಉತ್ತರೋತ್ತರವಾಗಿ ಬೆಳೆಯಲಿ. ನಮ್ಮದೇ ಯಾವುದೇ ರೀತಿಯಿಂದ ನಮ್ಮ ಅನುಭವ ಬೇಕಾದಲ್ಲಿ ನಾವು ಯಾವಾಗಲೂ ಬದ್ಧರಿದ್ದೇವೆ. ನೀವು ಯಾವಾಗ ಕರೆದರೂ ಬಾಡ್ತೇವೆ, ನಾವು ಧ್ಯಾನ ಅಂಶ ಬಂದು ಹೇಳುತ್ತೇವೆ. ನೀವು ಕೇಳಲು ಯಾವುದೇ ಸಂಕೋಚವಿಲ್ಲದೆ ನಮ್ಮನ್ನು ಕರೆಯಿರಿ. ಸಂಸ್ಥೆಯು ಹೀಗೆ ಬೆಳೆಯಲಿ, ವಿಶ್ವಾಸ ಸದಸ್ಯರದ್ದು ಹೀಗೆ ಇರಲಿ, ಇದೇ ರೀತಿ ಮುಂದುವರಿಯಲಿ. ಸಂಸ್ಥೆಗಳು ಜುಗುಳದಲ್ಲಿ ಇದ್ದಾಗ ಆರೋಗ್ಯಕರ ಒಂದು ಸ್ಪರ್ಧೆಯು ಜುಗುಳದಲ್ಲಿ ನಮ್ಮಲ್ಲಿ ಇದ್ದು ಎಲ್ಲ ಸಂಸ್ಥೆಗಳು ತಮ್ಮ ಪ್ರಗತಿಯನ್ನು ಮುಂದುವರಿಸುತ್ತಾ ಮುಂದುವರೆದಿವೆ ಎಂದು ನಾನು ಹೇಳಲು ಹೆಮ್ಮೆ ವಹಿಸುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ನನ್ನನ್ನು ಮತ್ತು ಭಾಸ್ಕರ್ ಸರ್ನ್ನು ಕರೆದು ಸತ್ಕಾರ ಮಾಡಿದ್ದಕ್ಕಾಗಿ ನಾನು ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ಸಮಯದಲ್ಲಿ ಮುಖಂಡರಾದ ಸುಧಾಕರ್ ಗಣೇಶ್ವಾಡಿ, ಅಜಿತ್ ಬಸ್ತವಾಡಿ, ಅಶೋಕ್ ಮಿಣಚಿ, ಅನಿಲ್ ಕಡೋಲೆ, ಸಹಕಾರಿಯ ಉಪಾಧ್ಯಕ್ಷ ಅಪ್ಪಾಸಾಬ್ ಅಲಾಸಿ, ನಿರ್ದೇಶಕರಾದ ಭರತ್ ಲಾಂಡ್ಗೆ, ಸುಭಾಷ್ ಕಾಗ್ವಾಡೆ, ಅಭಯ್ ಹರೋಲ್ಗೆ, ರಾವ್ಸಾಬ್ ಅಕ್ಕೋಡೆ, ಸಾಗರ್ ಬೋರ್ಗಾಮೆ, ಭರತ್ ಬಿಷ್ಟನವರ್, ಡಾಕ್ಟರ್ ಸತೀಶ್ ಮಗ್ದುಮ್, ವಿದ್ಯಾಸಾಗರ್ ಮೋಳೆ, ಕುಂತಿನಾಥ್ ಭನಾಜ್, ಪ್ರತಿಭಾ ನಿತಿನ್ ಪಾಂಗ್ರೆ, ಸವಿತಾ ಅಶೋಕ್ ಶಮನೇವಾಡಿ ಸೇರಿದಂತೆ ಸಹಕಾರಿಯ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಅಮೋಲ್ ಗಣೇಶ್ವಾಡಿ ಸ್ವಾಗತಿಸಿ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಜುಗುಳದಿಂದ ಪ್ರಶಾಂತ್ ಸಾವಂತ್.